ಕಳೆದ ಮೂರು ದಿನಗಳಿಂದಲೂ ಇಪ್ಪತ್ತೈದರಿಂದ ಮೂವತ್ತು ಕಾಡಾನೆಗಳ ತಂಡ ಅಂಬಳೆ ಹೋಬಳಿಯ ಕೆಆರ್ಪೇಟೆ, ಮತ್ತಿಕೆರೆ, ಮಾವಿನಕೆರೆ, ಬಾಣಾವರ, ಗಂಜಲಗೂಡು, ಹಳುವಳ್ಳಿ, ಹಾದಿಹಳ್ಳಿ ಗ್ರಾಮಗಳ ಹತ್ತಿರ ಓಡಾಡುತ್ತಿದ್ದು ಗ್ರಾಮಸ್ಥರಲ್ಲಿ ಆತಂಕ ಮೂಡಿಸಿದೆ ಎಂದು Karnataka ರಾಜ್ಯ ರೈತ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಡಿ ಮಹೇಶ್ ಅವರು ತಿಳಿಸಿದ್ದಾರೆ.
ರೈತರು ಕಾಫಿ ಕುಯ್ಲು ಒಂದು ಕಡೆ ಒಂದು ಕಡೆ ಭತ್ತದ ಕುಯ್ಲನ್ನ ಕುಯ್ದುಬಿಟ್ಟು ಗದ್ದೆಯಲ್ಲಿ ಬೆಡಮೆ ಹಾಕಿಕೊಂಡಿದ್ದಾರೆ. ಇತ್ತೀಚೆಗೆ ಈಗ ಸುಮಾರು ಒಂದು ಮೂರು ತಿಂಗಳಿಂದ ಈ ಆನೆಗಳ ಹಾವಳಿ ತುಂಬ ಇತ್ತು ನಮ್ಮ ಕೆ ಆರ್ ಪೇಟೆ ಮಳದೂರು ಭಾಗದಲ್ಲಿ. ಆವಾಗ ಒಂದೆರಡು ದಿವಸ ಇದ್ಬಿಟ್ಟು ಆನೆಗಳು ಹೋಗಿದ್ದು. ಅರಣ್ಯಾಧಿಕಾರಿಗಳು ಕೂಡ ಆ ಆನೆಯನ್ನು ಬೇರೆ ಕಡೆಗೆ ಸ್ಥಳಾಂತರಿಸೋದ್ರಲ್ಲಿ ಯಶಸ್ವಿಯಾಗಿದ್ದರು. ಆದರೆ ಈಗೇನಾಗಿದೆ ಅಂದರೆ, ಸುಮಾರು ಒಂದು ಕಡೆ ಹೇಳ್ತಾರೆ ಮೂವತ್ತು ಆನೆಗಳು ನಾವು ನಿನ್ನೆ ಕಣ್ಣಾರೆ ನೋಡಿದಂಥದ್ದು ಒಂದು ಜಾಗದಲ್ಲಿ. ಸುಮಾರು ನಲವತ್ತೈದು ಆನೆಗಳು ಈ ಬೇಲೂರು ಮಾರ್ಗದಿಂದ ತಪ್ಪಿಸ್ಕೊಂಡ್ಬಂದು ಹಿಂಡಿಂಡಾಗಿ ಅಲ್ಲಲ್ಲೇ ಚದುರಿಬಿಟ್ಟಿದ್ದಾವೆ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಾವಿನಕೆರೆ ಗ್ರಾಮದ ರೈತ ಎಚ್ ಕೆ ಕುಮಾರ್ರವರ ಒಂದೂವರೆ ಎಕರೆ ಪ್ರದೇಶದಲ್ಲಿ ಬೆಳೆದ ಕಾಫಿ ತೋಟಕ್ಕೆ ನುಗ್ಗಿದ ಆನೆಯ ಹಿಂಡು ಸುಮಾರು ಹತ್ತು ಸಾವಿರ ಗಿಡಗಳನ್ನು ಕಿತ್ತು ಹಾಕಿರುವುದಲ್ಲದೆ ತಂತಿ ಬೇಲಿ ಕಂಬಗಳನ್ನೆಲ್ಲ ಕಿತ್ತು ಬಿಸಾಕಿ ಅಪಾರ ನಷ್ಟ ಅನುಭವಿಸುವಂತೆ ಮಾಡಿದೆ ಎಂದು ಹೇಳಿದರು.
ನಿನ್ನೆ ಮೊನ್ನೆ ಮಾವಿನಕೆರೆಯಲ್ಲಿ ಬೆಳಿಗ್ಗೆ ಆರು ಗಂಟೆಗೆ ಒಂದು ತೋಟದಲ್ಲಿ ನುಗ್ಗಿ ಎಸ್ ಕೆ ಕುಮಾರ್ ಅಂತೇಳಿ ಅವ್ರ ಮೇಲೆ ತೋಟವನ್ನು ಹೆಚ್ಚು ಕಡಿಮೆ ಒಂದೂವರೆ ಎಕರೆ ತೋಟನ ಹಾಳು ಮಾಡಿದ್ದಾರೆ. ತಂತಿ ಬೇಲಿ ಎಲ್ಲ ಕಿತ್ತಾಕಿದ್ದಾರೆ. ಆ ಕುಮಾರ್ ಅನ್ನೋರು ಕಾಫಿ ಪಲ್ಪರಿಗೆ ಹೋಗೋ ಸಮಯದಲ್ಲಿ ಇನ್ನೇನು ಐದು ನಿಮಿಷದಲ್ಲಿ ಅವರು ಅವ್ರನ್ನ ಇದು ಮಾಡುವಂಥ ಹಲ್ಲೆ ಮಾಡುವಂಥ ಒಂದು ಇದು ಅದು ಆನೆ ಓಡಿಸ್ಕೊಂಡ್ ಬಂದಿದೆ. ಅವ್ರ ಮನೆ ಒಳಗೆ ಹೋಗಿ ಬಾಗಿಲು ಹಾಕೊಂಡು ಇದು ಮಾಡಿದ್ದಾರೆ ಸುಮಾರು ಎಂಟು ಗಂಟೆ ಸಮಯದಲ್ಲಿ. ಅವರು ಮತ್ತಿನ್ನು ಅವ್ರ ಕೆಲಸಕ್ಕೆ ಬಂದವರು ಇಬ್ಬರು. ಅದನ್ನು ಗ್ರಾ ಅರಣ್ಯಾಧಿಕಾರಿಗಳಿಗೆ ತಿಳಿಸಿದರೆ ಒಂದು ಬೇಜವಾಬ್ದಾರಿತನದ ಹೇಳಿಕೆಯನ್ನು ಕೊಟ್ಟು ಹೋಗಿದ್ದಾರೆ.
Karnataka ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಗುರುಶಾಂತಪ್ಪ ಅವರು ಮಾತನಾಡಿ, ಆನೆಗಳಿಂದ ಹಾನಿಯಾಗಿರುವ ರೈತರಿಗೆ ಆದಷ್ಟು ಬೇಗ ಪರಿಹಾರವನ್ನು ಒದಗಿಸಬೇಕು ಮತ್ತು ಆನೆಗಳನ್ನು ಈ ಕೂಡಲೇ ಸ್ಥಳಾಂತರಿಸಬೇಕು ಎಂದು ಒತ್ತಾಯಿಸಿದ್ದಾರೆ.
ಕೋರ್ಟ್ ಹೇಳಿಲ್ವಲ್ಲ, ಆನೆಗಳು ಕಾಡಿಂದ ನಾಡಿಗೆ ಬರ್ದಂಗೆ ತಡೆಯೋ ಜವಾಬ್ದಾರಿ ಆಯಾ ಆ ಇಲಾಖೆಗೆ ಸಂಬಂಧಪಟ್ಟಿದ್ದು. ಆ ಕೆಲಸ ಮಾಡಲಿ ಸಾಕು. ಕಾಡಿಂದ ನಾಡಿಗೆ ಬರ್ದಂಗೆ ಕಾರಿಡಾರ್ ಮಾಡಿದರೆ ಅಥವಾ ಈ ಏನು ರೈಲ್ವೆ ಇದಿದೆಯಲ್ಲ ಕಂಬಿ, ಅದನ್ನು ಇದು ಅರಣ್ಯದ ಸುತ್ತ ಹಾಕಿದರೆ ಕನಿಷ್ಠ ತಡಿಬಹುದು. ಆದರೆ ಅರಣ್ಯ ಇಲಾಖೆ ಆ ಕೆಲಸ ಮಾಡ್ತಾ ಇಲ್ಲ. ಆ ಒಬ್ಬ ಮನುಷ್ಯನ ಪ್ರಾಣಕ್ಕಿಂತ ಒಂದು ಮರಿ ಆನೆ ದೊಡ್ಡದು ಅನ್ನೋದಾದರೆ ಇದನ್ನು ನಾವು ಹೆಂಗೆ ಇದು ಮಾಡೋದು? ಆ ಮರಿ ಆನೆನೂ ಪ್ರೊಟೆಕ್ಟ್ ಮಾಡಬೇಕು, ಜನಸಾಮಾನ್ಯರನ್ನೂ ಪ್ರೊಟೆಕ್ಟ್ ಮಾಡಬೇಕು ಅನ್ನೋ ಒಂದು ಸಾಮಾನ್ಯ ಜ್ಞಾನ ಇಲ್ಲ ಅಂದರೆ ಹೆಂಗೆ? ಇವತ್ತು ಬರಗಾಲ, ಮಳೆ ಇಲ್ದಲೇ ಕಷ್ಟಪಟ್ಟು ಅಲ್ಪ ಸ್ವಲ್ಪ ಬೆಳೆ ಬೆಳೆದು ಒಂದು ವರ್ಷಕ್ಕಾಗೋ ದವಸನ ಮಾಡ್ಕೋಬೇಕು ಅಂತೇಳಿ ರೈತರು ಗುದ್ದಾಡ್ತಾ ಇದ್ದಾರೆ. ಆ ಇಡೀ ಆ, ಏನು ತೆನೆ ಸೇರಿಸಿ ಆ ಹುಲ್ಲನ್ನೆಲ್ಲ ತಿಂದ್ಬಿಟ್ರೆ ರೈತ ಒಂದು ಕಡೆ ಆಹಾರದ ಅಭಾವನ ಎದುರಿಸ್ಬೇಕಾಗತ್ತೆ, ಮತ್ತು ಇನ್ನೊಂದು ಕಡೆ ಮೇವಿನ ಅಭಾವ, ದನಗಳಿಗೆ ಮೇವಿನ ಅಭಾವವನ್ನು ಎದುರಿಸ್ಬೇಕಾಗತ್ತೆ. ಈ ಥರದ ಎಲ್ಲ ಸಮಸ್ಯೆ. ಮತ್ತು ಒಂದು ಸಾರಿ ಕಾಫಿ ಗಿಡ ಕಿತ್ತು ಹಾಕಿದರೆ ಮತ್ತು ಐದು ಐದರಿಂದ ಆರು ವರ್ಷ ಬೇಕು ಅವನು ಪಿಕಪ್ ಮಾಡೋಕ್ಕೆ. ಈ ಎಲ್ಲ ಕಾರಣಗಳಿಗೆ ದಯಮಾಡಿ ಅರಣ್ಯ ಇಲಾಖೆ ಮೊದಲನೇದಾಗಿ ಈ ಏನು ಕಾಡಿಂದ ನಾಡಿಗೆ ಬರ್ತಾ ಇದ್ದಾವೆ ಈ ಆನೆಗಳನ್ನ ತಡೆಯುವಂಥ ಪ್ರಯತ್ನ ಮಾಡಬೇಕು.
ಸುದ್ದಿಗೋಷ್ಠಿಯಲ್ಲಿ Karnataka ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷರಾದ ಚಂದ್ರಶೇಖರ್ ಎಂಬಿ ಉಪಸ್ಥಿತರಿದ್ದರು.